ಎಲ್ಲರಿಗೂ ನಮಸ್ಕಾರ ರೀ. ಮದುವೆ ಬಂಧ ಅನುರಾಗದ ಅನುಬಂಧ, ಇದು ಏಳೇಳು ಜನ್ಮಕ್ಕೂ ಬೆಳೆಯುವಂಥ ಸಂಬಂಧ. ಇದನ್ನು ಬಿಗಿಗೊಳಿಸುವ ಸಲುವಾಗಿ ನಮ್ಮ ಉತ್ತರ ಕರ್ನಾಟಕದಾಗ ಸಾಕಷ್ಟು ಸಂಪ್ರದಾಯಗಳು ಬೆಳೆದು ಬಂದಾವ. ಅದರಲ್ಲೊಂದು ಗೌರಿ ಹುಣ್ಣಿಮೆಯ ಸಕ್ಕರೆ ಆರತಿ ಕೊಡುವ ಪದ್ಧತಿ. ಏನಿದಂತೀರೇನ್ರಿ? ನಮ್ಮ ಕಡೆ ಮದುವೆ ನಿಶ್ಚಿತಾರ್ಥ ಆದಮೇಲೆ ನಿಗದಿಪಡಿಸಿದ ಮದುವೆ ದಿನಾಂಕದೊಳಗೆ ಗೌರಿ ಹುಣ್ಣಿಮೆ ಬಂದ್ರೆ ನಮಗೆ ಭಾಳ ಸಂತೋಷ ಮತ್ತು ಅದು ವಿಶೇಷ. ಯಾಕಂದ್ರೆ ವರನ ಕಡೆಯವರು ರೇಷ್ಮೆ ಸೀರೆ, ಕಣ, ಉಡಿ ತುಂಬುವ ಸಾಮಗ್ರಿ, ಸುವಾಸಿನಿಯರು ಬಳಸುವ ಅಲಂಕಾರಿಕ ಸಾಮಗ್ರಿ, ಎಲೆ ಅಡಿಕೆ, ಹಣ್ಣು ಹಂಪಲು ಮತ್ತು ಘಮಘಮಿಸುವ ಮಲ್ಲಿಗೆ ಹೂವಿನ ದಂಡಿ ಇವೆಲ್ಲವನ್ನು ಮುತ್ತೈದರ ಜೊತೆ ಕೂಡಿಕೊಂಡು ಬೀಗರ ಮನೆಗೆ ಹೋಗಿ ಸೊಸೆಯನ್ನು ಅಂದವಾಗಿ ಸಿಂಗರಿಸಿ ಚಂದದ ಮಂಟಪದಾಗ ಕೂಡಿಸಿ ಪದ್ಧತಿ ಪ್ರಕಾರ ಘಮಘಮಿಸುವ ಮಲ್ಲಿಗೆ ದಂಡಿ ಕಟ್ಟಿ ಅವಳಿಗೆ ಸಕ್ಕರೆ ಗೊಂಬೆಗಳಿಂದ ತುಂಬಿದಂಥ ತಾಟನ್ನು, ಹಣ್ಣುಗಳಿಂದ ತುಂಬಿದಂಥ ತಾಟನ್ನು, ಅಲಂಕಾರಿಕ ಸಾಮಗ್ರಿ ಕೊಟ್ಟು ಜಾನಪದ ಶೈಲಿಯಾಗ ಹಾಡು ಹೇಳ್ತಾ ಆರತಿ ಮಾಡ್ತಾರೆ. ಮೃದುವಾದ ಸಕ್ಕರೆ ಅಚ್ಚಿನ ತುಂಡನ್ನು ಸೊಸೆ ಬಾಯಿಗೆ ಹಾಕಿ ಹೇಳ್ತಾರೆ, ಶುಭ ನಿನಗೆ ಶುಭ ಆಗಲಿ ಅಂತ ಹೇಳ್ತಾರೆ. ಹೀಗೆ ಶುಭ ಹಾರೈಸ್ತಿರ್ಬೇಕಾದ್ರೆ ಇನ್ನೊಬ್ಬರ ಮನೆ ಮಗಳಾದಂಥ ನೀನು ಸಕ್ಕರೆ ಗೊಂಬೆಯಂತೆ ಮೃದುವಾಗಿ ಮಾತನಾಡ್ತಾ ಅತ್ತೆ ಮನೆಯ ಎಲ್ಲರಿಗೂ ಸಿಹಿ ಹಂಚುವಂಥವಳಾಗು ಅನ್ನುವಂಥ ಸಂಕೇತ ಏನೋ ಇದು ಅಂತ ನನಗೆ ಅನ್ನಿಸ್ತದ್ರಿ. ಬೀಗರಿಬ್ಬರು ಒಬ್ಬರಿಗೊಬ್ಬರು ಬಾಯಿ ಸಿಹಿ ಮಾಡ್ಕೊಳ್ತಿರ್ಬೇಕಾದ್ರೆ ಈ ಸಕ್ಕರೆ ಗೊಂಬೆ ಮೂಲಕ ಅತ್ತೆ ಸೊಸೆಗೆ ನೀತಿ ಪಾಠ ಹೇಳ್ತಾಳೇನೋ ಅನ್ನಿಸ್ಲಿಕತ್ತು. ಅಂದ್ರೆ ಗಿಳಿ ಅಚ್ಚಿನ ಗೊಂಬೆ ನನ್ನ ಹಾಗೆ ಎಲ್ಲರೊಂದಿಗೆ ನೀನು ಮೃದುವಾದ ಮಾತನಾಡು ಅಂತ ಹೇಳಿದ್ರೆ ಆನೆ ಗಾಂಭೀರ್ಯವನ್ನು ಭೂಷಣವಾಗಿಸ್ಕೊ ಅಂತ ಹೇಳ್ತದೆ, ಒಂಟೆ ತಾಳ್ಮೆಯನ್ನು ಹೆಚ್ಚಿಸ್ಕೊ ಅಂತ ಹೇಳ್ತದೆ, ತೇರು ತವ್ರ ಮನೆ ಅತ್ ಅತ್ತಿ ಮನೆ ಘನತೆಯನ್ನು ಹೆಚ್ಚಿಸು ಅಂತ ಹೇಳಿದ್ರೆ, ನವಿಲು ಎಲ್ಲರೊಂದಿಗೆ ನಗುನಗುತ್ತಾ ಮಾತನಾಡುತ್ತಾ ಚೆನ್ನಾಗಿ ಬೆರಿ ಅಂತ ಹೇಳ್ತದೆ. ಇನ್ನು ತೊಟ್ಟಿಲು ಫಲವಂತಿಕೆಯ ಸಂಕೇತ, ಮನೆಯನ್ನು ಚೆನ್ನಾಗಿ ಮುಂದುವರ್ಸಿಕೊಂಡು ಸಾಗು ಅಂತ ಹೇಳಿದಂತೆ ಭಾಸ ಆಗ್ತದೆ. ನೋಡ್ರಿ, ನಮ್ಮ ಹಿಂದಿನ ಹಿರಿಯರು ಹಬ್ಬದ ಮೂಲಕನೇ ಹಿಂಗೆ ಅರಿವಿಗೆ ಬರ್ದಂಗೆ ನೀತಿ ಪಾಠ ಹೇಳ್ಕೊಂಡು ಸಾಗಿದರು. ಇನ್ನು ವಧುವಿನ ಕಡೆಯವರು ಬೀಗರು ಬಂದಾರಂತ ಸಂತೋಷದಿಂದ ಹರಟಿ ಹೇಳ್ತಾ ಮಾತುಗಳನ್ನು ಹೇಳ್ತಾ ರುಚಿಯಾದ ಊಟ ಉಣಬಡಿಸಿ ತಾಂಬೂಲದೊಂದಿಗೆ ಸೀರೆ, ಕಣ, ಉಡುಗೊರೆ ಕೊಟ್ಟು ಬೀಗರನ್ನು ಸಂತೃಪ್ತಿ ಪಡಿಸ್ತಾರೆ. ಭೂಲೋಕದ ಮನೆ ಮಗಳಾದಂಥ ಗೌರಿಯನ್ನು ಮನದಲ್ಲಿ ಸ್ಮರಿಸುತ್ತಾ, ಈ ಸುಂದರ ಮುದ್ದು ಸೊಸೆ ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ ಮನೆಗೆ ಸೊಸೆಯಾಗಿ ಅಲ್ಲಲ್ಲ ಮಗಳಾಗಿ ಬರ್ತಾಳಲ್ಲ ಅಂತ ಮನ ತುಂಬಿಕೊಂಡು ಬೀಗರು ತಮ್ಮೂರಿಗೆ ಪ್ರಯಾಣ ಬೆಳೆಸ್ತಾರೆ. ಈ ಹಬ್ಬ ಬೀಗರ ಆಚಾರ ವಿಚಾರನೂ ತಿಳಿಸ್ತದ, ಅದರ ಜೊತೆ ಬೀಗರ ಮಧ್ಯದ ಸಂಬಂಧನೂ ಹೆಚ್ಚಿಸ್ತದ. ಇಂಥ ಸಂಪ್ರದಾಯಕ್ಕೆ ಮುನ್ನುಡಿ ಬರೆದಂಥ ನಮ್ಮ ಹಿರಿಯರಿಗೊಂದು ಅನಂತ ನಮಸ್ಕಾರಗಳನ್ನು ಹೇಳ್ತಾ, ಸಂಪ್ರದಾಯಗಳನ್ನು ನಾವೆಲ್ಲ ಸೇರಿ ಮುಂದಿನ ಪೀಳಿಗೆಗೂ ಸಾಗಿಸೋಣ. ಇಂಥ ಸಂಪ್ರದಾಯ ಹುಟ್ಟಿದ್ದು ನಮ್ಮ ಹಳ್ಳಿಗಳಲ್ಲಿ. ಅದಕ್ಕೆ ಹೇಳೋದು, ನಮ್ಮ ಹಳ್ಳಿ ಊರ ನಮಗ ಪಾಡ ನಮಗ ಪಾಡ, ಯಾತಕವ್ವ ಶಹರಕ್ಕೋಗು ಪರದಾಟ, ಯಾತಕವ್ವ ಶಹರಕ್ಕೋಗು ಪರದಾಟ ಅಂತ ಹೇಳ್ತಾ ನಾವು ನೀವು ಹಳ್ಳಿಯ ಜೀವನವನ್ನು ಇಷ್ಟಪಡ್ತಾ ಮುಂದೆ ಸಾಗೋಣ, ಇಂಥ ಸಂಪ್ರದಾಯಗಳನ್ನು ಉಳಿಸೋಣ. ಮುಂದಿನ ನನ್ನ ವಿಡಿಯೋಕ್ಕಾಗಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ. ಬರ್ತೀನಿ ರೀ, ನಿಮ್ಮೆಲ್ಲರಿಗೊಂದು ನಮಸ್ಕಾರ ರೀ.